ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತೀಯ ಜೀವ ವಿಮಾ ಪ್ರತಿನಿಧಿಗಳ ಒಕ್ಕೂಟದ 1964 ಪ್ರತಿನಿಧಿಗಳು ಪ್ರತಿನಿಧಿಗಳ ಜೀವ ವಿಮಾ ನಿಗಮದಿಂದ ಹೊಸ ನಿಯಮಗಳಿಂದ ಪಾಲಿಸಿದಾರರಿಗೂ ಹಾಗೂ ಪ್ರತಿನಿಧಿಗಳಿಗೂ ಮತ್ತು ವ್ಯಾವಹಾರಿಕವಾಗಿ ತೊಂದರೆಯಾಗುತ್ತಿರುವುದರಿಂದ ಸದರಿ ನಿರ್ಧಾರಗಳನ್ನು ಪುನರ್ ಪರಿಶೀಲಿಸಿ ಇಳಿಸಬೇಕೆಂದು, ಕೇಂದ್ರ ಸರ್ಕಾರ ಇದನ್ನು ತಪ್ಪಿಸಬೇಕೆಂದು ಒತ್ತಾಯಿಸಿ ಮೈಸೂರಿನ ಸಂಸದ ಯದುವೀರ್ ಒಡೆಯರ್ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯ ಪ್ರತಿನಿಧಿ ಸುಂದರ್ ಕೆಂಪೇಗೌಡ, ಶಿವಕುಮಾರ್, ತುಕಾರಾಂ, ರೂಪ, ರಾಜಮ್ಮ, ಪ್ರಭಾಕರ್, ಸತೀಶ್, ಶಿವಣ್ಣ, ಬಿಎಚ್ ಕಣ್ಣ, ನಾಗೇಂದ್ರ, ಶಿವಣ್ಣ, ರಂಗಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಹಲೋ, ರೈತ ಏನಂದ್ರೆ ನೂಕು ನುಗ್ಗು ಮಾಡ್ತಾರೆ. ಇವಾಗ ಲೋಕಲು ಕೂಡ ಇಲ್ಲಿ ಸನ್ಮಾನ ಸಮಾರಂಭ ನಡೆಯುತ್ತೆ.
ಸ್ವಲ್ಪ ಸ್ವಲ್ಪ ಹಂಗಲ್ಲ, ಅಲ್ಲಿ.
ನಮ್ಮ.
ಎಲ್ಲ ಒಂದು.